ರಿತೀಶ್ ಶೆಟ್ಟಿ ನಿರ್ದೇಶನದ ಮಾರ್ನಮಿ ಚಿತ್ರವು ಕರಾವಳಿಯ ಆಚರಣೆಗಳು, ಹುಲಿವೇಷ ಮತ್ತು ಭಾವನಾತ್ಮಕ ಪ್ರೇಮಕಥೆಯನ್ನು ಒಳಗೊಂಡಿದ್ದು ಸಿನಿಮಾ ತೆರೆ ಕಂಡಿದೆ. ಕಿರುತೆರೆ ನಟ ritvvikk mathad ಮತ್ತು ಪ್ರತಿಭಾವಂತ ನಟಿ ಚೈತ್ರಾ ಜೆ ಆಚಾರ್ ಮುಖ್ಯ ಭೂಮಿಕೆಯಲ್ಲಿದ್ದು, ಇದೀಗ ಸಿನಿಮಾ ನೋಡಿದ Silicon City fans full marks ಕೊಟ್ಟಿದ್ದಾರೆ.
ಈಗ ಮಾರ್ನಮಿ ಮೂಲಕ ಪ್ರೇಕ್ಷಕರ ಜೊತೆ ಕೂತು ಸಿನಿಮಾ ನೋಡಿದ್ದಾರೆ. ಆ ವಿಷುವಲ್, ಆಮೇಲೆ ಅವ್ರ ಅವ್ರ ಎಂಟ್ರಿ ಕೊಡ್ಬೇಕಾದ್ರೆ ಅವ್ರು ಕಿರ್ಚ್ತಾ ಇದ್ದಿದ್ದು, ಇದನ್ನೆಲ್ಲ ಅವರಿಗೆ ಯಾ ಹೇಗೆ ಅನಿಸ್ತು? ನಾನು ಕೂತ್ಕೊಂಡು ನೋಡ್ತಾ ಇದ್ದೆ ಅವ್ರ ರಿಯಾಕ್ಷನ್ ಎಲ್ಲ. ಎಸ್, ಅವ್ರ ಜೊತೆ ಮಾತಾಡ್ತಾ. ಹಾಯ್ ಮೇಡಮ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ. ಹೇಗನ್ಸ್ತು ನಿಮಗೆ ಸಿನಿಮಾ?
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಅವ್ರು ವಿಷಿಲ್ ಹೊಡಿಬೇಕಾದ್ರೆ, ಅವ್ರು ಕಿರ್ಚ್ಬೇಕಾದ್ರೆ ನಿಮ್ಮ ಒಂದು ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೆ. ಸೊ ಏನ್ ಹೇಳ್ತೀರಾ ಇದಕ್ಕೆ ಅನ್ನುವಂಥದ್ದು?
ಖುಷಿ ಆಗತ್ತೆ. ಅಂದ್ರೆ ಈ ಈ ಆಡಿಯನ್ಸ್ ಎಲ್ಲ ನಮಗೆ ಪರಿಚಯ ಇಲ್ಲದೆ ಇರೋರು. ಸೊ ಅವ್ರು ಬಂದು ಕಥೆಯಾಗಿ ಬರೀ ನೋಡಿ ಅದನ್ನ ರಿಯಾಕ್ಟ್ ಮಾಡೋದು ಇಲ್ಲ ಕನೆಕ್ಟ್ ಆಗೋದಿದೆಯಲ್ಲ, ಅದು ನಮಗೆ ಆಸ್ ಫಿಲ್ಮ್ ಮೇಕರ್ಸ್ ನಾವೆಲ್ಲರೂ ಕೂತು ನೋಡಿದಾಗ ಇಲ್ಲ ನಾವೇ ನಟಿಸಿದ್ರು ಆ ಆ ಭಾವನೆನೇ ಬೇರೆ. ಸೊ ಖುಷಿ ಆಗುತ್ತೆ ಈ ರಿಯಾಕ್ಷನ್ ಬರ್ತಾ ಇರೋದು.
ಹೊಸಬರ ಹೊಸತನದ ಸಿನಿಮಾಗಳು ಇತ್ತೀಚೆಗೆ ಹೆಚ್ಚೆಚ್ಚು ಗಮನ ಸೆಳೀತಿವೆ. ಆ ಸಾಲಿಗೆ ಮತ್ತೊಂದು ಸೇರ್ಪಡೆ ಮಾರ್ನಮಿ. ಈ ಸಿನಿಮಾಗೆ ನಟ ಕಿಚ್ಚ ಸುದೀಪ್ ಅವರು ಬೆಂಬಲವಾಗಿ ನಿಂತಿರುವುದು ಚಿತ್ರತಂಡಕ್ಕೆ ಇನ್ನಷ್ಟು ಆನೆಬಲ ಸಿಕ್ಕಂತಾಗಿದೆ.
ಆ, ಮಾರ್ನಮಿ ಸಿನಿಮಾದ ಹೀರೋ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಾಯ್ ಸರ್, ಈಗ ಪ್ರೇಕ್ಷಕರ ಜೊತೆ ಸಿನಿಮಾ ಕುತ್ಕೊಂಡು ನೋಡಿದ್ರಿ. ಸೀರಿಯಲ್ ಮಾಡೋದಕ್ಕೂ ಸಿನಿಮಾ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ಗಳು ಬರುತ್ತೆ. ಸೊ ಈ ಸಿನಿಮಾ ನೀವು ಪ್ರೇಕ್ಷಕರ ಬಗ್ಗೆ ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡಿದ್ರಿ, ಇದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಯಾವತ್ತೂ ಸ್ಮಾಲ್ ಸ್ಕ್ರೀನ್ ಮಾಡಿದಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿಲ್ಲ. ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ನಾನು ನೋಡಿಲ್ಲ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನಂಗೆ ಗೊತ್ತಿರಲಿಲ್ಲ. ಮನೇಲಿ ಅಪ್ಪ ಅಮ್ಮ ಹೆಂಡತಿ ಕೂತ್ಕೊಂಡು ನೋಡ್ತಿದ್ರು ಅಷ್ಟೇ ಬಿಟ್ರೆ ಇಷ್ಟೊಂದು ಮ್ಯಾಸಿವ್ ಆಗಿ ಆಡಿಯನ್ಸ್ ಜೊತೆ ಕೂತ್ ನೋಡಿರಲಿಲ್ಲ. ಇಲ್ಲಿ ಬಂದಾಗ ಆ ದೊಡ್ಡ ಪರದೆಯಲ್ಲಿ ನನ್ನನ್ನು ನೋಡ್ಕೊಂಡಾಗ ಫಸ್ಟ್ ವಾವ್ ಅಂತ ಅನಿಸ್ತು. ಆ ಧ್ವನಿ ಕೇಳಿಸ್ಕೊಂಡಾಗ ಅದು ಎಲ್ಲ ಮಜಾ ಕೊಡ್ತು. ಆಮೇಲೆ ಇವ್ರು ನನ್ನ ಎಂಟ್ರಿಗೆ ವಿಸಿಲ್ ಹಾಕಿದ್ದು, ಎಮೋಷನ್ ಸೀನಲ್ಲಿ ನಾನು ಅಳ್ಬೇಕಾದ್ರೆ ಅಲ್- ಅಲ್ಲೆಲ್ಲ ಅಳ್ತಾ ಇದ್ರು. ಅದೆಲ್ಲ ನೋಡಿದಾಗ ಏನೋ ಕೆಲಸ ಮಾಡಿದ್ದೀನಿ, ಚಿಕ್ಕ ಮಟ್ಟಕ್ಕೆ ನಾನು ಏನು ಅನ್ಕೊಂಡಿದ್ದೆ ಅಲ್ಲಿಗೆ ಅಚೀವ್ ಆಗಿದೆ ಅಂತ ಅನಿಸ್ತು ಮೇಡಮ್.
ಇನ್ನು ಕಿರುತೆರೆಯಲ್ಲಿ ಹೆಸರು ಮಾಡಿರುವ ritvvikk mathad ಮತ್ತು ಚೈತ್ರಾ ಜೆ ಆಚಾರ್ ಮುಖ್ಯ ಭೂಮಿಕೆಯಲ್ಲಿರುವ ಮಾರ್ನಮಿ ಚಿತ್ರದ ಮೂಲಕ ಕರಾವಳಿ ಸಂಸ್ಕೃತಿ, ಆಚರಣೆ, ಭಾಷೆ, ಹುಲಿವೇಷ ಹೀಗೆ ಹಲವು ವಿಷಯಗಳನ್ನು ಕಟ್ಟಿಕೊಡಲಾಗಿದೆ. ಎರಡು ಬಾರಿ ಚಿತ್ರದ ಬಿಡುಗಡೆಯ ದಿನಾಂಕವನ್ನ ಪ್ರಕಟಿಸಿ ಮುಂದೂಡಿದ್ದ ಚಿತ್ರತಂಡ ಈ ಬಾರಿ ಅಂದುಕೊಂಡ ದಿನವೇ ಚಿತ್ರವನ್ನು ಬಿಡುಗಡೆ ಮಾಡಿದೆ. ಚಿತ್ರವನ್ನು ನಿಶಾಂತ್, ಶಿಲ್ಪಾ ನಿಶಾಂತ್ ನಿರ್ಮಾಣ ಮಾಡಿದ್ದು, ರಿತೀಶ್ ಶೆಟ್ಟಿ ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದಲ್ಲಿ ಉತ್ತಮವಾದ ಕಥೆ ಇದೆ. ಹುಲಿವೇಷ, ಕರಾವಳಿ ಭಾಗದ ಪ್ರೇಮಕತೆ, ಆಕ್ಷನ್, ಎಮೋಷನ್ಸ್, ಸಂಬಂಧಗಳ ಬೆಲೆ ಕಟ್ಟಿಕೊಡಲಾಗಿದೆ. ಕರಾವಳಿ ಭಾಗದಲ್ಲಿ ಮಾರ್ನಮಿಯೇ ಮಂಗಳೂರಿನ ದಸರಾ. ಈ ಚಿತ್ರದಲ್ಲಿನ ಚೇತು, ದೀಕ್ಷಾ ಪಾತ್ರಗಳು ಇಷ್ಟವಾಗಲಿದೆ. ಜನರ ಪ್ರತಿಕ್ರಿಯೆಗೆ ಎದುರು ನೋಡುತ್ತಿದ್ದ ಚಿತ್ರತಂಡಕ್ಕೆ ಪ್ರೇಕ್ಷಕರು ಒಳ್ಳೊಳ್ಳೆ ವಿಮರ್ಶೆ ಕೊಟ್ಟಿದ್ದಾರೆ. ಸಿನಿಮಾವನ್ನ ಹಾಡಿ ಹೊಗಳಿದ್ದಾರೆ.
ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. All the best madam.
ಎಲ್ಲರೂ ನೋಡ್ಬೋದು, ಪಿಕ್ಚರ್ ಚೆನ್ನಾಗೈತೆ.
ಎಲ್ಲರೂ ಸೂಪರ್ ಆಗಿ ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು ಪಿಕ್ಚರು.
ಇನ್ನೂ ಎರಡು ಬಾರಿ ನೋಡ್ಬೋದ್ರಿ. ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್. ಒಂದು ಪ್ರಾದೇಶಿಕ ಆಚರಣೆ ಜೊತೆಗೆ ಸಂಸಾರದ ಮೌಲ್ಯಗಳು ಹೇಳಿದ್ದಾರೆ, ಚೆನ್ನಾಗಿದೆ.
ಮೊದಲ ಹಂತದ ಗೆಲುವು ಚಿತ್ರತಂಡಕ್ಕೆ ಸಿಕ್ಕಿದ್ದು ಸಖತ್ ಖುಷಿಯಾಗಿದ್ದಾರೆ. ಸಿನಿಮಾ ನಾಯಕ ನಟ, ನಟಿ ಕೂಡ ಮಾತನಾಡಿ ಸಿನಿಮಾ ಸಕ್ಸಸ್ ಕಾಣುತ್ತೆ ಅಂತ ಖುಷಿ ವ್ಯಕ್ತಪಡಿಸಿದ್ದಾರೆ.